ತಂಗಿ ಮುದ್ದು ಲಾವಣ್ಯನನ್ನು ಅಪಹರಿಸಿಕೊಂಡು ಬಂದಿದ್ದಾನೆ. ಈ ನೀಚನ ಕುಟಿಲ ಕಾರಸ್ಥಾನವನ್ನು ಬಯಲು ಮಾಡಿ ನನ್ನ ತಂಗಿಯನ್ನು ಕರೆದೊಯ್ಯಲೇಬೇಕು. ಅಲ್ಲಿಯವರೆಗೂ ಯಾವುದೇ ವೇಷದಲ್ಲಿ ನೌಕರಿಯ ನೆಪದಲ್ಲಿರಬೇಕು. ಯಾರಿಗೂ ಅನುಮಾನ ಬಾರದಂತೆ ಆ ಚಾಣಕ್ಯನಿರುವ ನಿವಾಸವನ್ನು ಪತ್ತೆ ಹಚ್ಚುವೆ. ಅವನು ಕೊಲೆಗಡಕ ಚಾಣಕ್ಯನಾದರೆ ನಾನು ಸಿ I D inspector ರಾಜಣ್ಣನಾಗಿರುವೆ. ಬರುವೆ, ಗುಡ್ ಬೈ.
ಅಣ್ಣ, ಅಣ್ಣ,
ಬಾ ವಿಜಯ್, ಆತುರದಿಂದ ಆಗಮಿಸಿದ ವಿಷಯವೇನು?
ಅಣ್ಣ, ಅಣ್ಣ, ನಾನು ನಾನು ಮದುವೆಯಾಗಲು ಬಯಸುತ್ತೇನೆ.
ಸಂತೋಷ, ತುಂಬಾ ಸಂತೋಷ. ಈ ಸಂತೋಷದ ವಿಷಯವನ್ನೇಳಲು ಇಷ್ಟೇಕೆ ಸಂಕೋಚ?
ಇಲ್ಲಣ್ಣ, ವಿಷಯ ಬೇರೆದಿದೆ. ನಾ ಹಣದಿಂದೊಂದು ಕನ್ಯನ್ನಾರಿಸದೆ ಗುಣದಿಂದೊಂದು ವಧುವನ್ನಾರಿಸಿದ್ದೇನೆ. ಬಡವರ ಹುಡುಗಿ ನಡೆ ನುಡಿಯಲ್ಲಿ ಅಪ್ಪಟ ಅಪರಂಜಿ ಅಣ್ಣ, ಅಪರಂಜಿ.
ಹೌದಾ? ಹ್ಮ್ ನಿನ್ನ ಮನವನ್ನಪಹರಿಸಿದ ಪುಷ್ಪವಾವುದೆಂದು ನಾನು ತಿಳಿಯಬಹುದೇ?
ಕಮಲಳಣ, ಕಮಲ. ಬಡವರೆಂಬ ಕೆಸರಿನಲ್ಲಿ ಹುಟ್ಟಿ ಬೆಳೆದರು ತನ್ನ ಸೌಂದರ್ಯದಿಂದ ಶ್ರೀಮಂತರ ಮನವರಳಿಸಿದ ಕಮಲ. ಬ್ರಹ್ಮ ಸರಸ್ವತಿಯರಿಗೆ ವಾಸ ಮಾಡಲು ಅನುಮತಿ ಇಟ್ಟ ಕಮಲ ಅಣ್ಣ.
ಅಂದರೆ ನಿನ್ನ ಮಾತಿನ ಅರ್ಥ?
ನನ್ನ ಬಾಲ್ಯ ಸ್ನೇಹಿತ ಚಂದ್ರನ ತಂಗಿ ಕಮಲ, ನಿನ್ನ ಬಾಲ್ಯ ಸ್ನೇಹಿತ ರಘುವಿನ ಸೋದರಿ ಕಮಲ.
ಒಂದು ಹೊತ್ತಿನ ತುತ್ತಿಗಾಗಿ ಕತ್ತೆಯಂತೆ ದುಡಿಯುವ ಆ ಚಂದ್ರನ ತಂಗಿ ಕಮಲೇ?
ಹೌದಣ್ಣ, ಲಕ್ಷ್ಮಿ.
ದುಡಿಯಲಾಗದೆ ಹಿಡಿ ಅನ್ನಕ್ಕಾಗಿ ನಾಯಿಯಂತೆ ನನ್ನ ಆಶ್ರಯಿಸಿದ ಆ ರಘುವಿನ ಸಹೋದರಿ ಕಮಲೇ?
ಹೌದಣ್ಣ, ಲಕ್ಷ್ಮೀ ವಂಚಿತರಾಗಿ ಬಡವರೆಂಬ ಒಂದು ಕಾರಣದಿಂದ ಕೆಸರಿನಲ್ಲಿ ಸಿಕ್ಕು ಹೊರಬರಲು ಒದ್ದಾಡುತ್ತಿರುವ ಚಿನ್ನದ ಕಮಲ.
ಜಾಣ ಬಡ ಹುಡುಗಿ, ಚಿನ್ನದ ಮೀನಿಗೆ ಮೋಹದ ಗಾಳ. ವಿಜಯ್, ನಿನ್ನ ಮುಗ್ಧತೆಯನ್ನು ಕೆರಳಿಸಿ ತನ್ನ ಯೌವನವನ್ನು ಹರಳಿಸಿ ನನ್ನ ಮನೆಯ ಸಿರಿ ಸಂಪತ್ತನ್ನು ಮೋಹಿಸಬೇಕೆಂದು ಆ ಕಪಟ ಬಾಣಗಳನ್ನು ಬಿಟ್ಟಿದ್ದಾಳೆ ಆ ಮೋಸದ ಕಮಲೆ. ನೋಡು ವಿಜಯ್, ಇಂಥ ಹುಚ್ಚು ವಿಚಾರಗಳೊಂದಿಗೆ ಬೆಲೆ ಕೊಡುವುದನ್ನು ಬಿಟ್ಟು ಬಿಡು. ನಿನಗೆ ಅನುರೂಪವಾದ ಕನ್ಯೆಯರನ್ನು ಒಳ್ಳೆಯ ಮನೆತನದಲ್ಲಿ ನೋಡೋಣ.
ಅಣ್ಣ, ಇಲ್ಲಣ್ಣ, ಸರ್ವ ವಿಧದಲ್ಲಿ ಅಕ್ಕ ಸಾಲಿಗನಂತೆ ಪರೀಕ್ಷೆ ಪುಟಕ್ಕಿಕ್ಕಿದರು ಕಲ್ಮಶವಿಲ್ಲದೆ ಬೆಳಗಿದ ಚಿಕ್ಕ ಚೊಕ್ಕ ಚಿನ್ನವದು.
ಚಿನ್ನ? ಮುರುಕು ಹರಕು ಗುಡಿಸಲಿನಲ್ಲಿ ತುಕ್ಕು ಹಿಡಿದ ಕಬ್ಬಿಣ ಚಿನ್ನವಂತೆ. ವಿಜಯ್, ಗಟ್ಟಿ ವಜ್ರವನ್ನು ಕೊಳ್ಳುವ ಶಕ್ತಿಯುಳ್ಳ ನಮಗೆ ತುಕ್ಕು ಹಿಡಿದ ಆ ಕಬ್ಬಿಣದ ಸಹವಾಸ.
ಅಣ್ಣ, ನಾನು ಅವಳನ್ನು ಮನಸಾರ ಮೆಚ್ಚಿ ನನ್ನ ಮನದಾಗರದ ಅಡಿ ಇಡಲು ಮಾತು ಕೊಟ್ಟಿದ್ದೇನೆ ಅಣ್ಣ.
ಏಯ್! ಈ ಕುಬೇರ ನಾಗರದಲ್ಲಿ ಹನಿ ಹಿಡುವ ಯೋಗ್ಯತೆ ಆ ಪಾಪಿಕಾರಿಗಳಿಗೆ ಒಂದು ಅಂಗುಲಷ್ಟಕ್ಕಾದರೂ ಇದೆಯೇನೋ?
ಇರದಿರಬಹುದು, ಆದರೂ ಮಾತು ಕೊಟ್ಟಾಗಿದೆ, ತಪ್ಪಲು ಇಷ್ಟವಿಲ್ಲ.
ಕೊಟ್ಟ ಮಾತನ್ನು ನಡೆಸಿಕೊಡಲು ನೀನೇನು ರಾಜ್ಯ ಬಿಟ್ಟ ಸತ್ಯ ಹರಿಶ್ಚಂದ್ರ ಏನು? ಏನೋ ಬುದ್ಧಿಮಂದನಾಗಿ ಮಾತು ಕೊಟ್ಟಿರಬಹುದು. ಅಂದ ಮಾತ್ರಕ್ಕೆ ಅವಳನ್ನೇ ವಿವಾಹವಾಗಬೇಕೆಂಬ ಕಾನೂನೇನಾದರೂ ಇದೆ? ನೋಡು ವಿಜಯ್, ನಿಜವಾಗಿ ಚೆನ್ನಾಗಿ ಯೋಚನೆ ಮಾಡು. ನಮ್ಮ ರಾಜ ಮನೆತನಕ್ಕೆ ನಡೆದುಕೊಳ್ಳುವ ನೈಪುಣ್ಯತೆ ಆ ದರಿದ್ರ ಕನ್ಯೆಗೆ ಬಂದಿದೆ.
ಅಂತಸ್ತು ಅಂತಸ್ತು ಎಂದು ಅಂತಸ್ತಿನ ಶಿಖರವನ್ನು ಏರಿ ಏಕೆ ಕುಂತಿರುವೆ ಅಣ್ಣ? ಮನುಷ್ಯ ಮನುಷ್ಯರಲ್ಲಿ ಯಾವ ಅಂತಸ್ತಣ್ಣ? ನೀತಿ ನಡವಳಿಕೆ ಅಂತಸ್ತು ಸರಿಯಾಗಿದ್ದರೆ ಆಯ್ತು. ಇಲ್ಲಿ ಒಮ್ಮೆ ಅಲ್ಲಿ ಒಮ್ಮೆ ಅರಿಯುವ ತರದ ಹಣದ ಅಂತಸ್ತನ್ನು ಏಕೆ ನೋಡುವೆ ಅಣ್ಣ? ಗುಣವನ್ನು ನೋಡೋಣ. ಗುಣ ಗುಣ ಶಂಕದ ಹಾಗೆ, ಅದನ್ನು ಬೆಂಕಿಯೊಳಗೆ ಹಾಕಿ ಅದೆಷ್ಟು ಕಾಸಿದರೂ ಅದರ ಬಿಳುಪು ಬದಲಾಗದು. ಆದರೆ ನಿನ್ನ ಅದೇ ಹಣದ ಕಟ್ಟನ್ನು ಹಾಕಿ ನೋಡು, ನಂತರ ನಿನಗೆ ಸಿಗುವುದು ಬರೀ ಬೂದಿ ಮಾತ್ರ.
ವಿಜಯ್, ಸಾಕು ಮಾಡು ನಿನ್ನ ವೇದಾಂತವನ್ನು.
ಯಾವುದನ್ನ ವೇದಾಂತ? ಬೆಳಿಗ್ಗೆ ಎದ್ದೊಡನೆ ನೆನೆಯುವ ಶಿವನೇ ಹಣವನ್ನು ಸುಟ್ಟು ಅದರ ಬೂದಿಯನ್ನು ಮೈಗೆ ಬಡಿದು ಗುಣದ ಶಂಖವನ್ನು ಊದಿದಾಗ ಅವನು ಸೃಷ್ಟಿಸಿದ ಈ ಹುಲ್ಲು ಜೀವಕಕ್ಕೆ ಹಣದ ಆಸೆ. ಬಾಣ ಹಣದ ಬಿರುಗಾಳಿಯಲ್ಲಿ ತೂರಿ ಹೋಗದೆ ಗುಣದ ತಂಗಾಳಿಯಲ್ಲಿ ತೇಲಾಡು ಬಾ.
ವಿಜಯ್, ಸಿಟ್ಟು ಕೆಟ್ಟದಾಗಿ ಬೆಟ್ಟದೆತ್ತರ ಬೆಳೆದರು ಬದಿಯಿಂದ ಕುಲವಿಡುದು. ಕೊನೆಯದಾಗಿ ಹೇಳುವೆ, ಚೆನ್ನಾಗಿ ಕೇಳು. ನನಗೀ ಸಂಬಂಧ ತಿಲ ಮಾತ್ರದಷ್ಟು ಇಷ್ಟ ಇಲ್ಲ. ಒಂದು ಕಾಲಕ್ಕೆ ಈ ನಾಡನ್ನೇ ಆಳಿದ ನಾವು ಯಕಚಿತು ಅಡುಪ ಬಗಡ ಬಿಕಾರಿಯೊಂದಿಗೆ ಬೀಗತನ ಮಾಡಿ ಈ ಸಮಾಜದ ನಗೆ ಪಾಠನಿಗೆ ಈಡಾಗಲು ನಾ ಇಚ್ಛಿಸುವುದಿಲ್ಲ. ನೋಡು, ನಿನ್ನ ಹಠವನ್ನು ಬಿಟ್ಟು ಹೂ ಎನ್ನುವುದಾದರೆ ಕಮಲೆಯ ಸೌಂದರ್ಯಕ್ಕಿಂತ ಹೆಚ್ಚಿನ ಸಾವಿರ ಪಟ್ಟು ಸುಂದರಿ ಸುಕುಮಾರಿಯನ್ನು ತಂದು ಮದುವೆ ಮಾಡುವೆ. ವಿಚಾರ ಮಾಡು.
ನನ್ನ ಅಣ್ಣನಿಗೆ ಅಂತಸ್ತಿನ ಹುಚ್ಚು ಅತಿ ಹೆಚ್ಚಾಗಿದೆ. ಈ ವೇಳೆಯಲ್ಲಿ ವಿಚಾರಣೆ ಹೆಚ್ಚಿಸಿ ಘರ್ಷಣೆ ಮಾಡುವುದು ಬೇಡ. ಸಮಯ ನೋಡಿ ಇನ್ನೊಮ್ಮೆ ಮಾತನಾಡಿದರೆ ಆಯ್ತು. ಅಣ್ಣ, ಅಣ್ಣ, ನೀನು ಹೇಳಿದ್ದನ್ನು ನಾನು ವಿಚಾರಿಸುವೆ, ನಾನು ಹೇಳಿದ್ದನ್ನು ನೀನು ಸ್ವಲ್ಪ ವಿಚಾರಿಸು ಅಣ್ಣ. ನಾ ಇನ್ನು ಬರುವೆನು.
ವಿಚಾರಿಸಬೇಕಂತೆ. ಈ ನಾಗರಾಜನ ವಿಚಾರ ಬದಲಾಗಬೇಕಾದರೆ ಸೂರ್ಯ ಹುಟ್ಟಿದ ದಿಕ್ಕನ್ನೇ ಬದಲಾಯಿಸಬೇಕಾದಿತು. ಬಡ ಭಿಕಾರಿಗಳು ದುಡಿಯದೆ ಪ್ರೇಮದ ನಾಟಕವಾಡಿ ಹಣ ಗಳಿಸುವ ಸುಲಭ ಮಾರ್ಗ ನೋಡುತ್ತಿದ್ದಾರೆ. ಬಾಲಕನ ಕೈಯಲ್ಲಿಯ ರೊಟ್ಟಿಗಾಗಿ ದೃಷ್ಟಿಸಿದ ಕಾಗೆ ಗಪ್ಪನ ರೊಟ್ಟಿಯನ್ನು ಅರಸುತ್ತದೆ. ಆದರೆ ನಾನು ವಿಜಯನಂತೆ ಬಾಲಕನಲ್ಲ. ರೊಟ್ಟಿಗಾಗಿ ಕಾಗೆ ಸಟ್ಟನೆ ಹಾರುವ ಮೊದಲೇ ಜಾಣ ರಾಜದ ಪಟ್ಟದ ಅರಸ ನಾನು.
ಬಾಸ್, ಹಿಂದೇಕೋ ಅತಿ ಸಂತೋಷವಿದ್ದಂತೆ ಕಾಣಿಸುತ್ತದೆ.
ವಿಘ್ನಗಳು ಎದುರಾಗದಂತೆ ಪರಿಹಾರಗಳು ಸುಲಭವಾಗಿ ಸಿಗುತ್ತಿರುವಾಗ ಸಂತೋಷವಾಗುವುದು ಸ್ವಾಭಾವಿಕ ಅಲ್ಲವೇ ರಘು? ಇರಲೇ, ಈ ನಮ್ಮ ಹೊಸ ಅತಿಥಿಗಳಿಗೆ ನಮ್ಮ ಮಂದಿರವನ್ನು ತೋರಿಸಿದೆಯಾ?
ನೋಡಿದೆ ನಾಗರಾಜ್, ನೋಡಿದೆ. ಅರಮನೆ ಹಳೆಯದಾದರೂ ಹೊಸದನ್ನೇ ಮೀರಿಸುವಂತಿದೆ. ಆ ನೋಡಿ, ಇವಳ ಹೆಸರು ಲಾವಣ್ಯ ಅಂತ. ನನ್ನ
ಗೆಳತಿಯೋ ಸ್ನೇಹಿತೆಯೋ ಅದನ್ನು ನಾನರಿಯಲು ಇಚ್ಛಿಸುವುದಿಲ್ಲ. ಒಟ್ಟಾರೆಯಾಗಿ ನನ್ನಲ್ಲಿ ನಂಬಿಕೆಯಿಂದಿದ್ದರೆ ನಿಮ್ಮನ್ನು ಸಾಯುವವರೆಗೂ ಸಾಕುವವಣೆ ನನ್ನದು.
ಉಂಡ ಮನೆಗೆರಡು ಬಗೆಯುವ ದ್ರೋಹಿ ನಾನಲ್ಲ. ಈ ಚಾಣಕ್ಯ ಸ್ನೇಹಕ್ಕಾಗಿಯೂ ಸಿದ್ಧ, ತ್ಯಾಗಕ್ಕಾಗಿಯೂ ಸಿದ್ಧ.
ನಿಮ್ಮೊಂದಿಗಿನ ಸ್ನೇಹ ಬಂಧನ ನಮಗೆ ಸಂತೋಷವನ್ನುಂಟು ಮಾಡಿದೆ.
ಈ ಲಾವಣ್ಯದ ಕಲೆಗಳ ಬಗ್ಗೆ ಪರಿಚಯ ಮಾಡಿಕೊಡುವಿರಾ?
ನೋಡಿ ನಾಗರಾಜ್, ನಮ್ಮ ಲಾವಣ್ಯ ಅದ್ಭುತ ನೃತ್ಯಗಾರ್ತಿ. ಅವಳ ನೃತ್ಯವನ್ನು ನೋಡುವುದೆಂದರೆ ಮರುಭೂಮಿಯಲ್ಲಿ ಪಂಚಾಮೃತವನ್ನೇ ಘಟಘಟನೆ ಕುಡಿದಂತೆ.
Good, very good. ಇಂತಹ ನೃತ್ಯಗಾರ್ತಿಯೊಬ್ಬಳ ಅವಶ್ಯಕತೆ ನನಗೆ ಮೊದಲಿನಿಂದಲೂ ಇತ್ತು. ಇಂದು ಈ ಲಾವಣ್ಯಳ ನೃತ್ಯವನ್ನು ವೀಕ್ಷಿಸುವ ಪ್ರಸಂಗವೊಂದೊದಗಿದೆ. ಹಾ, ನಮ್ಮ ಹಿಂಗಿತದಂತೆ ನಟಿಸಿ ನೃತ್ಯ ಮಾಡಬಲ್ಲಳೆ?
ಅವಶ್ಯವಾಗಿ. ತಮ್ಮಪ್ಪಣೆಯಾದರೆ ತಪ್ಪು ಒಪ್ಪುಗಳ ಪ್ರಸಂಗಗಳಲ್ಲಿಯೂ ನರ್ತಿಸಬಲ್ಲಳು. ಆ ನಾಗರಾಜ್, ಇನ್ನಿವಳು ತಮ್ಮಾಜ್ಞಾಪಾಲಕಳು.
ಹಾ, ಹಾಗಾದರೆ ಬನ್ನಿ ಒಳಗೆ.